ವೀಕ್ಷಕರೇ, ಯಾವುದೇ ಒಂದು ಸಂಘ ಸಂಸ್ಥೆಗಳಿಗಾಗಲಿ, ರಾಜ್ಯಕ್ಕೆ ಆಗಲಿ, ರಾಷ್ಟ್ರಕ್ಕೆ ಆಗಲಿ ಲಾಂಛನ ಇರುತ್ತೆ ಅಲ್ವಾ? ಹಾಗೆ ಒಂದು ನಮ್ಮ ಪುಟ್ಟ ಚಾನಲ್ಲು ಶೋಧ ಚಾನಲ್ಗೂ ಒಂದು ಲಾಂಛನ ಬೇಕು, ಒಂದು ಲೋಗೋ ಬೇಕು ಅಂತ ನಾವು ಡಿಸೈಡ್ ಮಾಡಿ ಈ ಗಣಪತಿ ಹಬ್ಬದ ದಿನ ಯಾವುದೇ ವಿಘ್ನಗಳು ಬರಬಾರ್ದು ಅಂತ ನಮ್ಮ ಕುಟುಂಬದವ್ರ ಜೊತೆ, ನಮ್ಮ ತಂದೆ ತಾಯಿ ಥರ ಇರೋ ನಮ್ಮ ಅತ್ತೆ ಮಾವ, ನನ್ನ ಪರಿವಾರ, ನನ್ನ ಮೈದ್ನ ಮೈದ್ನೆಂಟಿ, ನನ್ನ ಮಕ್ಕಳು, ಅವ್ರ ಮಕ್ಕಳು ಎಲ್ಲರ ಜೊತೆ ಸೇರಿ ನಾವು ಇವತ್ತು ನಮ್ಮ ಲೋಗೋನ ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಸಂದರ್ಭನ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀವಿ. ನೀವು ಇದನ್ನು ನೋಡಿ ಇದು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಶೋಧ ಸದಾ ನಿಮ್ಮೊಂದಿಗೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಶೋಧ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಶೋಭಾ ಧನಂಜಯ. ನಾನು ಇವತ್ತು ನಮ್ಮ ಫ್ಯಾಮಿಲಿಯವ್ರ ಜೊತೆ ಸೇರಿ ನಮ್ಮ ಲೋಗೋನ ಲಾಂಚ್ ಮಾಡಬೇಕು ಅಂತ ಬಂದಿದ್ದೀನಿ. ನಾವು ಅಧಿಕೃತವಾಗಿ ಇನ್ನೂ ಲಾಂಚ್ ಮಾಡಿರಲಿಲ್ಲ. ಇವತ್ತು ನಮ್ಮ ಫ್ಯಾಮಿಲಿಯವರೆಲ್ಲ ಒಟ್ಟಿಗೆ ಸೇರಿದ್ದೀವಿ. ಹಾಗಾಗಿ ನಮ್ಮ ಅತ್ತೆ ಮಾವನ ಕೈಲಿ ಇವತ್ತು ನಮ್ಮ ಲೋಗೋನ ಲಾಂಚ್ ಮಾಡಬೇಕು ಅಂತ ಇಲ್ಲಿ ಬಂದಿದ್ದೀವಿ. ನಮ್ಮ ಅತ್ತೆ ಮಾವ ಈಗ ಇದನ್ನ ಓಪನ್ ಮಾಡ್ತಾರೆ. ಮಾಡಿ.
ಹಿಡ್ಕೊಳ್ಳಿ ಕೈಯ ನಂದ ಇಲ್ಲಿ ಬಂದ.
ಇಟ್ಕೊಳ್ಳಿ.
ನಮ್ ಸೊಸೆ ಮಾಡೋ ಶೋಧ ಚಾನೆಲ್ ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲ ಆಶೀರ್ವಾದ ಮಾಡಿ.
ಆಶೀರ್ವಾದ ಮಾಡಿ.
ಮತ್ತಿಗೆ ಮಾಡಿರೋ ಚಾನಲ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಶೋಧ ಲೈಕ್ ಮಾಡಿ,
ಈ ಚಾನೆಲ್ನ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಲೈಕ್ ನಮ್ಮ ಸೊಸೆಗೆ ಆಶೀರ್ವಾದ ಮಾಡಿ.
ಎಲ್ಲ ವೀಕ್ಷಕರೇ ನಮಸ್ಕಾರ. ನಮ್ಮ ಹೆಂಡತಿ ಮಾಡುತ್ತಿರುವ ಶೋಧಾ ಚಾನೆಲ್ಗೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟೇ ಈ ಚಾನಲ್ ಮುಂದೆ ಹೋಗೋದಕ್ಕೆ ಕಾರಣ ಆಗ್ತದೆ. ಉತ್ತಮವಾದಂತಹ ಮಾಹಿತಿಗಳನ್ನು ಹುಡುಕಿ ಹುಡುಕಿ ನಿಮಗೆ ಕೊಡ್ತಾ ಇದ್ದಾರೆ. ನಿಮ್ಮ ಸಸ್ಯ ಕಾಶಿಯಿಂದ ಹಿಡಿದು, ಯೋಗದಿಂದ ಹಿಡಿದು ಒಳ್ಳೆ ಒಳ್ಳೆ ಅಡುಗೆಗಳನ್ನು ಮತ್ತು ನಿಮಗೆ ಉಪಯುಕ್ತವಾದಂತಹ ಮಾಹಿತಿಗಳನ್ನು ಈ ಚಾನಲ್ನಲ್ಲಿ ಕೊಡೋದಕ್ಕೆ ಅವರು ತಯಾರಾಗ್ತಾ ಇದ್ದಾರೆ. ಅವರಿಗೆ ಆಶೀರ್ವಾದ ಮಾಡಿ, ನಿಮ್ಮ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ನಿಮ್ಮ ಸ್ನೇಹಿತರುಗಳಿಗೆ ಇದನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ತಿಳಿಸಿ. ಈ ಚಾನಲ್ಲು ಉತ್ತಮವಾದ ರೀತಿ ಬರಲಿ ಅಂತ ಇವತ್ತು ಅಧಿಕೃತವಾಗಿ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ.
ತಾಳಿ ತಾಳಿ, ಹಂಗೇನೆ ಇವಾಗ ನಾವೆಲ್ಲ ಮಕ್ಳೆಲ್ಲ ಹೇಳೋಣ, ದೊಡ್ಡವ್ರು ಹೇಳೋದಿರಿ ಹೇಳಿ. Like, share, subscribe.
ಈ ತರ.
ಸೊ ಎಲ್ಲರೂ ಆಕಾಶ ಎಲ್ಲ ಹೇಳಿ.
ಒಂದ್ ಕೈ ಸಾಕು.
ಹಿಡ್ಕೋ ಸಾಕು.
ಇದನ್ನ ಒಂದ್ ಇಟ್ಕೊಳ್ಳಿ, ಒಂದ್ ಕೈ ಇಟ್ಕೊಳ್ಳಿ ಇದನ್ನ. ಅವ್ರೊಬ್ರೇ ಇಟ್ಕೊಳ್ಳಿ ಬಿಡು ಸಾಕು.
ಇಲ್ಲ, ಅಜ್ಜಿ, ಅಜ್ಜಿ ಒಂದ್ ಕೈ, ಅಜ್ಜಿ ಒಂದ್ ಕೈ.
ಇಲ್ಲಿ ಒಂದ್ ಕೈಲಿ ಇಟ್ಕೊತೀನಿ. ಬುಡಿಗ
ಹಾ, ಬಿಡು, ಅವ್ರಿಬ್ರು ಇಟ್ಕೊಳ್ಳಿ, ಅವ್ರಿಬ್ರು.
ಬರ ಪುಟ್ಟ ಮುಂದಕ್ಕೆ.
Like, share, subscribe. Ready, one, start ಮಾಡ್ತೀರಾ? Ready, 1, 2, 3, start.
Like, share, subscribe. Like, share, subscribe.